ಫ್ರೆಂಡ್ಸ್, ಇವತ್ತು ನೋಡಿ ಬೆಳಗಿಂದ ಆರು ಗಂಟೆಯಿಂದ vlog ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇವಾಗ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ನಾಷ್ಟಕ್ಕೆ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಇದು ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತಿದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಬ್ಯಾ ಬೀನ್ಸು, ಕ್ಯಾರೆಟು ಮತ್ತು ಬಟಾಣಿ. ಇಲ್ಲಿ ಮಸಾಲೆ ಪದಾರ್ಥ ತೊಗೊಂಡಿದ್ದೀನಿ. ಒಗ್ಗರಣೆಗಿಲ್ಲಿ ಈರುಳ್ಳಿ, ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನಿಷ್ಟು ಮಸಾಲ ರುಬ್ಕೊಳ್ಳೋದಕ್ಕೆ ರುಬ್ಕೊಂಬರೋಣ. ನೋಡಿ, ಇಲ್ಲಿ ಗ್ರೀನ್ ಕಲರ್ ಮಸಾಲ ರೆಡಿಯಾಗಿದೆ. ಸ್ಟವ್ ಹಚ್ಬಿಟ್ಟು ಕುಕ್ಕರ್ ಇಟ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀವಿ. ಪಲಾವ್ ಎಲೆ ಪಲಾವ್ ಎಲೆ ಎಲ್ಲೈತೆ ಸಿಗ್ತಿಲ್ಲ, ಹುಡ್ಕೋಕ್ಕಂತೂ ಆಗಲ್ಲ ಇವಾಗ, ಟೈಮ್ ಆಕತಿ ಮಕ್ಕಳಿಗೆ, ಅದಕ್ಕೋಸ್ಕರ ಹಂಗೆ ಆಗ್ತಿದೆ ನೋಡಿ ಇವತ್ತು. ಈರುಳ್ಳಿ ಕೂಡ ಚೆನ್ನಾಗಿ ಕೆಂಪಾಗ್ಯಾವೆ. ಟೊಮೆಟೊ ಹಾಕೊಂಬಿಡೋಣ ಈಗ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ. ಇದನ್ನು ಇದ್ರ ಜೊತೆ ಹಾಕೊಂಡ್ಬಿಡೋಣ. ತರಕಾರಿಗಳು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು. ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕೊಳ್ಳೋಣ ಈಗ. ಫ್ರೆಂಡ್ಸ್ ನೋಡಿ, ಉಪ್ಪು ಹಾಕಿದ್ದೇವೆ. ಅರಿಶಿನ ಹಾಕಿದ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಸ್ವಲ್ಪ ಹಾಕ್ಬಿಟ್ಟು ಎಣ್ಣೆ ಬಿಡೋವರೆಗೂ ಸ್ವಲ್ಪ ಹುರ್ಕೊಳ್ಬೇಕು ಚೆನ್ನಾಗಿ. ಎಣ್ಣೆನ ಎಣ್ಣೆ ಬಿಡ್ಬೇಕು ನೋಡಿ, ಅದು ಮಸಾಲೆ ಆ ಥರ ಸ್ವಲ್ಪ ಹಸಿ ಮಸಾಲೆ ಹಾಕಿ ರುಬ್ಬಿದ್ದೀವಲ್ಲ, ಪುದೀನ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಸಿದು ಹಾಕಿ ರುಬ್ಬಿವಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲಿ ಪಕ್ಕಕ್ಕೆ ನೀರು ಕೂಡ ಕಾಯಕ್ಕಿಟ್ಟೀನಿ, ಹಂಗಂದ್ರೆ ಪಲಾವ್ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರು ಹಾಕಿ ಅದರಿಂದ. ನೋಡಿ ಚೆನ್ನಾಗಿ ಕುದ್ದಿದೆ, ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಟೈಮಲ್ಲಿ ನಾನು ಪಲಾವ್ ಪೌಡ್ರ್ ಹಾಕ್ತಾಯಿದ್ದೀನಿ. ಪಲಾವ್ ಪೌಡ್ರ್ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಬಿಸಿನೀರು ಕಾಯ್ಕಿಟ್ಟಿದ್ನೆಲ್ಲ ಅದನ್ನ ಹಾಕೊಂಡ್ಬಿಡ್ತೀನಿ.
ಇನ್ನೊಂದ್ಸಲ ಒಬ್ರು ಒಂದೇ ನಿಮ್ಮ
ನೋಡಿ, ಇಲ್ಲಿ ನೀರು ಕುದೀತಾ ಇತ್ತು. ಸುಮ್ಮನಿರಮ್ಮ, ನೀರು ಕುದೀತಾ ಇತ್ತು, ಅಕ್ಕಿ ಹಾಕಿದ್ದೀನಿ. ಚೆನ್ನಾಗಿ ಕುದ್ಮೇಲೆ ನಾನು ಕುಕ್ಕರ್ನ ಕ್ಲೋಸ್ ಮಾಡಿ ಕೂಗಿಸ್ತೀನಿ, ಒಂದು ಸೀಟಿ ಕೂಗಿಸ್ತೀನಿ. ಇವಾಗ ಕುಕ್ಕರ್ ಕ್ಲೋಸ್ ಮಾಡಿದರೆ ಮತ್ತೆ ಸೀದ್ಬಿಡ್ತೈತೆ ಅನ್ನೋದಕ್ಕೆ. ಪಲಾವ್ ರೆಡಿ ಆಯಿತು, ಮಿಕ್ಸ್ ಮಾಡ್ಬೇಕೀಗ. ಇಷ್ಟೇ ಸಿಂಪಲ್ ನೋಡಿರಿ, ಪಲಾವ್ ಬೇಗನೆ ಆಗಿಬಿಡ್ತು. ಈಗ ಮಕ್ಳಿಗೆ ಟೈಮ್ ಆಗೈತಿ, ಊಟಕ್ಕೆ ಹಾಕ್ಕೊಡ್ಬೇಕು. ಹ್ಞೂ ಸಾಕಾ?
ಹ್ಞೂ
ನೋಡಿ, ತಿಂಡಿ ತಿಂದ ನನ್ನ ಮಗ ಸ್ಕೂಲಿಗೆ ಹೊಂಟ. ಒಂದು ಎಂಟೂವರೆಗೆ ಹೋಗ್ಬೇಕಲ್ಲ ಬೇಗನೆ. ಹಳೆ ಸಾಕ್ಸಿಲ್ಲನಪ್ಪ?
ಅರ್ಧೋಗೈತೆ.
ಅರ್ಧೋಗಿಲ್ಲ, ಈಚೆ ತಗೋದು, ಈಚೆ ಅಷ್ಟೇ.
ಹಳೇದೈತಲ್ಲ, ಅನ್ನ ಹಾಕೊಂಡು ಹೋಗು.
ಹ್ಞೂ ಅದೆಲ್ಲ ಹಸಿ ಆಗೈತೆ ಬಿಡ. ಹ್ಞೂ ನೋಡಪ್ಪ, ಎಂಥ ಕೆಲಸ ಮಾಡ್ತೀನಿ ನೀನು.
ಏ ದೊಡ್ಡಕ್ಕ ಹೆಂಗ ಕಷ್ಟ ಕಷ್ಟ.
ಸರಿ ಬಾಯ್. ತಗ ಲಂಚ್ ಬ್ಯಾಗ್ ತಗ, ಸಾಕು, ಕರೆಕ್ಟ್ ಐತಿ.
ಎಂಟೂವರೆ ಮ್ಯಾಲ ದಿನ ಎಷ್ಟೊತ್ತಿಗೆ ರೆಡಿ ಆಗಿ ಕುತ್ಕೊಂತೈತಿ.
ಇದು ಕಟ್ಕೊಳೋದು ಅಷ್ಟೇ
ಬಾಯ್.
ಸರಿ ಬಾಯ್.
ತಾನೇ?
ಅಪ್ಪ ಅಲ್ಲಿ ಎದೆ ಮೇಲೆ ಬರ್ತಾನಂಗೆ. ಬಾಯ್ ಬಾಯ್ ಬಾಯ್.
ತಡಿ ಒಂದು ನಿಮಿಷ, ಕಟ್ಟಿದಾನ ಮಾಡೋದು.
ಯಾಕೆ ಕಟ್ಟೋದು ತೋರ್ಸನ್ ತಡಿ, ಹೆಂಗೆ ಕಟ್ತಿ ಅಂತಂದು.
ಅಯ್ಯವ್ವ,
ಇಲ್ಲಿ ಅಕ್ಕ ತಂಗಿಗೆ ತಲೆ ಬಾಚಿ ಟೇಪ್ ಕಟ್ತಾಳೆ ನೋಡಿ.
ತಲೆ ಬಚ್ಚಿಲ್ಲ ನಾನು.
ನಾನ್ ಬಾಚ್ಕೊಂಡಿದ್ದು ಅವು ಟೇಪ್ ಆಗ್ತದ ಅಷ್ಟೇ.
ಹೌದಾ?
ನಾನು ಪಾಪ ಕಟ್ಟಕತ್ತೀನಿ ಅಷ್ಟೇ.
ಅವಳೇ ಬಚ್ಕೊಂತಾಳೆ, ನಾನೇನು ಬಾಚಲ್ಲ ನೋಡ್ರಿ. ಅವಳಿಗೆ ಎರಡು ಜಡೆ ಹಾಕೊಂಬಿಟ್ಟು ಅವಳೇ ಟೇಪ್ ಕಟ್ಕೊಂತಾಳೆ ಒಂದು ಸ್ಫೂರ್ತಿ. ಹ್ಞೂ ಸರಿ ಬಾಚು. ಇದು ಗ್ಲಾಸ್ ಹೊಡೆದತ್ತಲ್ಲ, ನಾನು ಅಳ್ಳ ಅಂತ ಅನ್ಕೊಂಬಿಟ್ಟೆ, ಇದು ಕೂದಲು ಅನ್ಕೊಂಬಿಟ್ಟೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಮಧ್ಯಾಹ್ನ ಊಟಕ್ಕೆ ಅನ್ನ ಮಾಡೋಕೆ ಇಟ್ಟಿದ್ದೀನಿ. ಮಸ್ಕ ಸಾಂಬಾರಿದೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಆಮೇಲೆ ನಮ್ಮ ಸೌಂದರ್ಯ ನನ್ನ ತಲೆ ಬಾಚಿದ್ಲು, ಅವಳು ಕೂಡ ಹೋದ್ಲು. ಇಲ್ಲಿ ನೋಡಿ, ಇಲ್ಲಿ ಮಸ್ಕ ಸಾಂಬಾರಿದೆ. ರೊಟ್ಟೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ, ಸಾಂಬಾರಿದೆ. ಇಲ್ಲಿ ಅಮ್ಮ ಅಂಗಡಿಗೆ ಹೋಗಿದ್ದೆ, ಸ್ವಲ್ಪ ಚಕ್ಲೆ ಕೂಡ ತಂದೆ. ಇಲ್ಲ ಅಮ್ಮ ಜವಳಿಕಾಯಿ ಸೋಸ್ತಾ ಇದ್ದಾರೆ, ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಚಪಾತಿ ಇಷ್ಟೇ, ಒಂದು ಮೂವರಿಗೆ ಆಗೋಷ್ಟು ಮಾಡ್ತೀನಿ. ಜವಳಿಕಾಯಿ ಸೋಸ್ತತ್ತ ಅಮ್ಮ ಅಷ್ಟೊತ್ತಿಗೆ. ಅವ್ರಿಗೆ ಆರಾಮಿದ್ದಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದೆ. ಲೇಟ್ ಆಕತ್ತಂತೇಳಿ ಅಲ್ಲ, ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತ, ಲೇಟ್ ಆಕತ್ತಂತೇಳಿ ಸೋಸ್ಕೊಡ್ತಾ ಇದಾರೆ ಅವರೇ. ಚಪಾತಿ ಹಿಟ್ಟು ಕಲಿಸ್ಬೇಕ್ರಿ ಈಗ. ಜವಳಿಕಾಯಿ ಸೋಸಿ ಜವಳಿಕಾಯಿ ಎಲ್ಲ ಉರಿಯಾಕತ್ತ ನೋಡಿಲ್ಲ. ಇನ್ನೊಂದು ಸ್ವಲ್ಪ ಹುರಿದ್ರೆ ಸಾಕಾಗುತ್ತೆ. ಇಷ್ಟು ಹುರಿದವು. ಇಲ್ಲಿ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೀನಿ ಪಲ್ಯಕ್ಕೆ. ಸಾಂಬಾರು ಪುಡಿ, ಖಾರ ಪುಡಿ ಹಾಕ್ತೀನಿ. ರೈಸ್ ಕೂಡ ಆಯಿತು. ಈ ಕಡೆ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ ನೋಡಿ. ಇಷ್ಟೇ ಸಾಕು ಚಪಾತಿ. ಮಕ್ಕಳಿದ್ರೆ ವಿಡಿಯೋ ಮಾಡ್ತಿದ್ರು, ಈಗ ನಾನೇ ಮಾಡ್ಕೊಂತ ನಾನೇ ಮಾಡ್ಬೇಕು ನೋಡಿ. ನಾನು ಸ್ವಲ್ಪ ಹುರಿದ್ರೆ ಸಾಕಾಗುತ್ತೆ. ತೊಳೆದೇ ಹುರಿದು ಬಿಡೋಕೆ ಫಸ್ಟ್ಗೆ ನಾನು ಎಣ್ಣೆ ಹಾಕಿ ಹುರಿದಿದ್ದೀನಿ, ಪಲ್ಯ ರುಚಿ ಆಕತ್ತಂತ ಹೇಳ್ಬಿಟ್ಟು ಫಸ್ಟಿಗೆ ಜಳಕ ತೊಳೆದು ಬಿಡ್ಬೇಕು ಅದನ್ನು. ನೋಡಿ ಪಲ್ಯ ಕುದೀತಾ ಇದೆ, ಪಲ್ಯ ರೆಡಿ ಆಯಿತು. ಸ್ವಲ್ಪ ಕುಶಾಣಿ ಪುಡಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಸಂಜೆ ಟೈಮು ವಾತಾವರಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಸ್ಕೂಲಿಗೆ ಹೋಗಿ ಬಂದು ಈಗ ಟ್ಯೂಷನ್ಗೆ ರೆಡಿ ಆಗ್ತಾ ಇದ್ದಾನೆ. ಯಾಕೋ ವಾತಾವರಣ ಹೆಂಗಿದೆ, ಮಳೆ ಬರೋಂಗಾಗಿದೆ. ದಿನ ಹೆಂಗೆ ಮಾಡ್ತದಂದ್ರೆ ಇದು ಮಳೆ ಮಕ್ಕಳು ಬರೋ ಟೈಮಿಗೆ ನಾಲ್ಕು ಗಂಟೆಗೆ ಹೆಂಗೆ ಶುರುವಾಗುತ್ತೆ ನೋಡಿ. ಬೆಳಗಿಂದ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವಲ್ಪ ಇದಿರುತ್ತೆ, ನಾಲ್ಕು ಗಂಟೆ ಆದ ತಕ್ಷಣ ಇಟ್ಕೊಳ್ಳುತ್ತೆ ಮಳೆ. ಮನೆಗೆ ಬಂದರೆ ಸಾಕು ಮಕ್ಕಳು ಅನ್ನೋ ಹೊತ್ನಾಗ ಹಿಂಗೆ ಮಾಡ್ತೈತಿ. ಬಟ್ಟೆ ಎಲ್ಲ ತೊಳೆದ್ರೆ ಎಲ್ಲ ತೊಗೊಂಬಂದು ಒಣಗಕ್ಕೆ ಹಾಕಿದ್ದೀನಿ ಇಲ್ಲಿ ಒಳಗಡೆ ಚೇರ್ ಮೇಲೆ. ಇಲ್ಲೊಂದು ಸ್ವಲ್ಪ ಮತ್ತು ಪೂರ್ತಿ ಏನು ಡ್ರೈ ಮಾಡಿರ್ತೈತಿ ವಾಷಿಂಗ್ ಮಿಷಿನ್ನ, ಸ್ವಲ್ಪನಾರು ಒಣಗಬೇಕಲ್ಲ ನೋಡಿ. ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ, ಇಷ್ಟನ್ನೇ ಹೆಂಗೆ ಒಣಗಿಸ್ತದಂತ ಗೊತ್ತಿಲ್ಲ. ನಮ್ಮಲ್ಲಿ ಟೀ ಕುಡ್ದು ಕೂತ್ಕೊಂಡೈತಿ. ಫ್ರೆಂಡ್ಸ್, ಸಾಯಂಕಾಲದ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಜೋಡಿಸ್ಬೇಕು ಇವಾಗ ಇಷ್ಟನ್ನು. ಸ್ಕೂಲ್ ರಜೆ ಇದ್ದರೆ ನನ್ನ ಮಗಳು ತೊಳಿತಿದ್ಲು. ಇವಾಗ ಅವಳು ಎಸ್ ಎಲ್ ಸಿ ಬೇರೆಲ್ಲ ಜಾಸ್ತಿ ಕೆಲಸ ಹಚ್ಚಲ್ಲ ಅವಳಿಗೆ, ಭಾಳ ಹೋಮ್ವರ್ಕ್ ಇರ್ತಾವೆ ಅಂತ ಹೇಳ್ಬಿಟ್ಟು ನಾನೇ ಮಾಡ್ತೀನಿ. ಅವಳು ಇಲ್ಲದ್ರೆ ಅವಳು ತೊಳಿತಿದ್ಲು. ತುಂಬ ಹೋಮ್ವರ್ಕ್ ಇರ್ತಾವ, ಅದಕ್ಕೋಸ್ಕರ ಹಚ್ಚಲ್ಲ ಅವಳಿಗೆ. ಅವಳಿಗೆ ಎಷ್ಟು ಟೈಮ್ ಇದ್ದರೆ ಸಾಕಾಗಲ್ಲ ಬರ್ಕೊಳ್ಳೋದಕ್ಕೆ, ಓದ್ಕೊಳ್ಳೋದಕ್ಕೆ. ಅದ್ರಾಗೂ ನಾನು ಪಾತ್ರೆ ತೊಳೆಯೋಕೆ ಹಚ್ಚಿದ್ರೆ ಮುಗೀತು ಅಷ್ಟೆ.
ಫ್ರೆಂಡ್ಸ್, ಇವು ಜೋಡಿಸಿದ ಮೇಲೆ ತಡ್ರಿ, ಸಾಯಂಕಾಲಕ್ಕೆ ಏನು ಅಡುಗೆ ಮಾಡೋದಂತ ನೋಡಬೇಕು. ಇವಿಷ್ಟು ದಬಾಕ್ಬೇಕು ನೋಡಿ. ಈಗ ನಿನ್ನೆ ದಾಸವಾಳ ಕಿತ್ಕೊಂಬಂದಿದ್ವಿ ನೋಡಿ, ಚೆನ್ನಾಗಿ ಅರಳಿದಾವೆ. ನಮ್ಮಂತಳವು ಇವು ಅಲ್ಲಿ ಆ ಮಂತೆಗೆ ಗಿಡದಾಗಿದ್ವಾ, ಕಿತ್ಕೊಂಬಂದಿದ್ವಿ, ಎಷ್ಟು ಚೆನ್ನಾಗಿ ಅಳ್ಕೊಂಡವು ನೋಡಿ. ಪೂಜೆ ಮಾಡಿಲ್ಲ, ಹಂಗೆ ಅದಾವ ಅವು. ಫ್ರೆಂಡ್ಸ್, ಇದು ನೋಡಿ, ಇದು ಡ್ರೈ ಫ್ರೂಟ್ಸ್ನ ಚಾಪ್ಸ್ ಮಾಡೋದು ತೊಗೊಂಡಿದ್ದೆ ಮೀಶೋದಲ್ಲಿ, ನೂರು ರೂಪಾಯಿ. ದಿನ ಮಧ್ಯಾಹ್ನ ಬಂತು ಇವತ್ತು ನೋಡಿ. ಇಲ್ಲಿ ಇನ್ನು ಒಂದು ಸತನ ಟ್ರೈ ಮಾಡಿಲ್ಲ, ಟ್ರೈ ಮಾಡಬೇಕು. ಚೆನ್ನಾಗಿ ಬಂದೈತೆ ಅಂದರೆ ಇದ್ರದ್ದು ಭಾಳ ಚೆನ್ನಾಗೈತೆ ಕ್ವಾಲಿಟಿ. ಹೆಂಗೆ ಚಾಪ್ಸ್ ಮಾಡ್ಸೋದಂತ ಗೊತ್ತಾಗ್ತಿಲ್ಲ. ಕೆಳಗಡೆ ಬ್ಲೇಡ್ ಕೂಡ ಕೊಟ್ಟಿದ್ದಾರೆ ಈ ಥರ ನೋಡಿ, ಈ ಥರ ಇದೆ. ಸರ್ ಟ್ರೈ ಮಾಡಿ ನೋಡಬೇಕು ಹೆಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ಬರೀ ನೂರು ರೂಪಾಯಿ ನೋಡಿ. ಜಾಸ್ತಿ ರೇಟ್ನಾಗ ಇದ್ದು ನಾನು ಇರಲಿ ಇದು ಒಂದು ನೋಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದನ್ನೇ ಒಂದು ಸತಿ ಟ್ರೈ ಮಾಡಿ ತೋರಿಸ್ತೀನಿ ರೀ ನಾನು ಇದರಲ್ಲಿ. ನೋಡಿ ಚೆನ್ನಾಗಿದೆ. ದೊಡ್ಡದು ಕಾಣ್ತು ನಾವು ಆರ್ಡ್ರ್ ಮಾಡ್ಬೇಕಾರೆ, ಚಿಕ್ಕದು ಬಂದೈತಿ. ಅದು ನೋಡೋದ ಒಂದು, ತೋರ್ಸೋದ ಒಂದು ಅನ್ನಿಸ್ತೈತಿ, ಹಾಕೋದ ಒಂದು ಅವರು ನಮಗೆ ಕೊಡೋದ ಒಂದು ಅನ್ನಿಸ್ತೈತಿ. ಅದ್ರಾಗೆ ಟ್ರೈ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ.